ಎರಡ್ ಸಾವಿರದ ಇಪ್ಪತ್ತೈದರ ಎಸ್ಎಸ್ಎಲ್ಸಿ ಮೊದಲನೇ ಪರೀಕ್ಷೆಯನ್ನು ಅತ್ಯಂತ ಶಾಂತಿಯುತವಾಗಿ, ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿದ್ದೇವೆ ಎಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ನಿಪ್ಪಾಣಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಮಹಾದೇವಿ ನಾಯಿಕ ಅವರು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. ಎಲ್ಲ ಇಲಾಖೆಯ ಮೇಲಾಧಿಕಾರಿಗಳು, ಇಡೀ ನಮ್ಮ ಸ್ಟಾಫ್ ಹಾಗೂ ಶಿಕ್ಷಕರು ಸೇರಿದಂತೆ ಇನ್ನುಳಿದ ಸ್ಟಾಫ್ನವರು ಎಲ್ಲರೂ ಪರೀಕ್ಷೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಪಕ್ಷಗಳನ್ನು ಮಾಡಿ ಮುಗಿಸಿರ್ತೇವೆ ಮತ್ತು ನಮ್ಮ ತಾಲೂಕಿನಲ್ಲಿ ಒಟ್ಟು ಹನ್ನೆರಡು ಪರೀಕ್ಷೆ ಕೇಂದ್ರಗಳಿದ್ದು, ಎಂಟು ಪರೀಕ್ಷೆ ಕೇಂದ್ರಗಳು ಗ್ರಾಮೀಣ ಪ್ರದೇಶದಲ್ಲಿದ್ದು ಮತ್ತು ನಾಲ್ಕು ಪರೀಕ್ಷೆ ಕೇಂದ್ರಗಳು ನಗರ ಪ್ರದೇಶದಲ್ಲಿವೆ ಎಂದು ಹೇಳಿದರು. ಒಟ್ಟಾರೆ ಈ ಸಲ ಹತ್ತನೇ ತರಗತಿ ಪರೀಕ್ಷೆಯನ್ನು ಸುಮಾರು ನಾಲ್ಕು ಸಾವಿರದ ಇನ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳು ಎಸ್ಎಸ್ಸಿ ಪರೀಕ್ಷೆಯನ್ನು ಬರೆದಿರ್ತಾರೆ. ಒಟ್ಟು ಹನ್ನೆರಡು ಕೇಂದ್ರಗಳಲ್ಲಿ ನೂರ ಎಂಬತ್ತು ಪರೀಕ್ಷೆ ಕೊಠಡಿಗಳಿದ್ದು ಮತ್ತು ಸೂಪರ್ವೈಸರ್ಗಳನ್ನು ಸಹ ಬೇರೆ ಬೇರೆ ವಿಷಯಗಳನ್ನು ಕಲಿಸುವ ಶಿಕ್ಷಕರನ್ನು ನೇಮಿಸಿರ್ತೇವೆ ಮತ್ತು ಹನ್ನೆರಡು ಕೇಂದ್ರಗಳಲ್ಲಿ ಮುಖ್ಯ ಅಧೀಕ್ಷಕರು ಇದ್ದರು ಮತ್ತು ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಮಕ್ಕಳು ಪರೀಕ್ಷೆ ಬರೆಯಲಿರುವ ಕೇಂದ್ರದಲ್ಲಿ ಐದು ಜನ ಮುಖ್ಯ ಉಪಾಧೀಕ್ಷಕರನ್ನು ನೇಮಕ ಮಾಡಲಾಗಿತ್ತು ಮತ್ತು ಹನ್ನೆರಡು ಜನ ಸಿಬ್ಬಂದಿ ಕಸ್ಟೋಡಿಯನ್ ಇದ್ದರು. ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಪರಿಪಾಲಕರು ಇದ್ದರು ಮತ್ತು ಹನ್ನೆರಡು ಜನ ಸಿಟ್ಟಿಂಗ್ ಸ್ಕ್ವಾಡ್ಗಳಿದ್ರು. ಅದೇ ರೀತಿ ಯಾವುದೇ ಆತಂಕವಿಲ್ಲದೆ ಮಕ್ಕಳು ಪರೀಕ್ಷೆಯನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಮ್ಮ ನಿಪ್ಪಾಣಿ ತಾಲೂಕಿನಲ್ಲಿ ತುಂಬ ಒಳ್ಳೆಯ ರೀತಿಯ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಬರ್ತದೆ ಎಂಬ ನಿರೀಕ್ಷೆಯಲ್ಲಿದ್ದೇವೆ. ಆರು ವಿಷಯಗಳಲ್ಲಿ ಒಟ್ಟು ತೊಂಬತ್ತೈದು ಮಕ್ಕಳು ಮಾತ್ರ ಪರೀಕ್ಷೆಗೆ ಗೈರಾಗಿದ್ರು. ಕಳೆದ ವರ್ಷದಂತೆ ಈ ವರ್ಷವೂ ಸಹ ವೆಬ್ಕಾಸ್ಟಿಂಗ್ ಅನ್ನು ಮಾಡಲಾಗಿದ್ದು, ಪ್ರತಿ ಕೊಠಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸಲಾಗಿತ್ತು. ಕರೆಂಟ್ ಹೋದಾಗ ಯುಪಿಎಸ್ ಅನ್ನು ಅಳವಡಿಸಲಾಗಿತ್ತು. ಸುಮಾರು ಮೂರು ಗಂಟೆಗಳ ಕಾಲ ಆರು ಪರೀಕ್ಷೆಗಳ ವಿಡಿಯೋ ಚಿತ್ರೀಕರಣವನ್ನು ಸ್ವೀಕರಿಸಲಾಗಿತ್ತು. ಅದೇ ರೀತಿ ತಾಲೂಕು ಹಂತದಲ್ಲಿ ವೆಬ್ಕಾಸ್ಟಿಂಗ್ ಮಾಡಿದರೂ ಸಹ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಇವರ ಕಾರ್ಯಾಲಯದಲ್ಲಿ ಎಂಟು ತಾಲೂಕುಗಳು ವೆಬ್ಕಾಸ್ಟಿಂಗ್ ನೋಡುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದೇ ರೀತಿ ತುಂಬ ಅಚ್ಚುಕಟ್ಟಾಗಿ ಪರೀಕ್ಷೆಯನ್ನು ನಡೆಸಲಾಯಿತು ಎಂದು ನಿಪ್ಪಾಣಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಮಹಾದೇವಿ ನಾಯಕ್ ಅವರು ಮಾಧ್ಯಮದವರಿಗೆ ಮಾಹಿತಿಯನ್ನು ನೀಡಿದರು.
ಸರ್, ನಾವು ಇದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಎಸ್ ಎಸ್ ಎಲ್ ಸಿ ಒಂದನೇ ಪರೀಕ್ಷೆಯನ್ನು ಅತ್ಯಂತ ಒಂದು ಶಾಂತಿಯುತವಾಗಿ ನಡೆಸಿಕೊಂಡು ಬಂದಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಇಲಾಖೆಯ ಮೇಲಾಧಿಕಾರಿಗಳು ಮತ್ತು ನಮ್ಮ ಇಡೀ ಸ್ಟಾಫ್, ನಮ್ಮ ತಾಲೂಕಿನ ಪರೀಕ್ಷೆ ಎಲ್ಲ ಸ್ಟಾಫ್, ನಮ್ಮ ಕಚೇರಿ ಸ್ಟಾಫು ಮತ್ತು ಪರೀಕ್ಷೆಯಲ್ಲಿರ್ತಕ್ಕಂಥ ಎಲ್ಲ ಸ್ಟಾಫ್ ಕೂಡಿ ಒಳ್ಳೆಯ ರೀತಿಯಿಂದ ಯಾವುದೇ ನ್ಯೂನತೆ ಇಲ್ಲದೆ ಪರೀಕ್ಷೆಯನ್ನು ಭಾಳ ಶಾಂತಯುತವಾಗಿ ನಾವು ಆರು ಪರೀಕ್ಷೆಗಳನ್ನು ಮಾಡಿ ಮುಗಿಸಿದ್ದೀವಿ ಸರ್. ಮತ್ತು ನಮ್ಮ ತಾಲೂಕಿನಲ್ಲಿ ಒಟ್ಟು ಹನ್ನೆರಡು ಪರೀಕ್ಷಾ ಕೇಂದ್ರಗಳಿದ್ದವು ಸರ್. ಅದರಲ್ಲಿ ಹನ್ನೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ಎಂಟು ರೂರಲ್ ಗ್ರಾಮೀಣದಲ್ಲಿದ್ದು ಮತ್ತು ನಾಲ್ಕು ಕ್ಲಸ್ಟರ್ ಅಂದರೆ ನಗರ ಪ್ರದೇಶದಲ್ಲಿ ನಾಲ್ಕು ಕ್ಲಸ್ ಸೆಂಟರ್ಗಳಿಗೆ ಮಕ್ಕಳು ಹನ್ನೆರಡು ಏನು ಪರೀಕ್ಷೆ ಇದನ್ನ ನಗರ ಪ್ರದೇಶಗಳ ಶಾಲೆಗಳು ಅದು ಹಂಚಿ ಹೋಗಿದ್ದು ಮಕ್ಕಳು. ಒಟ್ಟಾರೆ ನಮ್ಮ ತಾಲೂಕಿಗೆ ಪರೀಕ್ಷೆ ಬರೆದಂಥ ಮಕ್ಕಳು ನಾಲ್ಕು ಸಾವಿರದ ಎರಡು ನೂರ ಮೂವತ್ತೆರಡು ಮಕ್ಕಳು ಪರೀಕ್ಷೆ ಬರೆದಿದ್ದಾರೆ ಸರ್. ಮತ್ತು ಒಟ್ಟು ನಮ್ಮ ಒಂದು ನೂರ ಎಂಬತ್ತು ಹನ್ನೆರಡು ಸೆಂಟರ್ಗಳಲ್ಲಿ ಒಂದು ನೂರ ಎಂಬತ್ತು ಕೊಠಡಿಗಳು, ಪರೀಕ್ಷಾ ಕೊಠಡಿಗಳಿದ್ದು ಮತ್ತು ಪ ಸೂಪರ್ವೈಸರು ಕೂಡ ನಾವು ಯಾವುದೇ ಆ ರೀತಿ ಪರೀಕ್ಷೆ ವಿಷಯ ಇಲ್ಲದ ಪ ಒಂದು ಸೂಪರ್ವೈಸರ್ ನೇಮಿಸಿಕೊಂಡಿದ್ವಿ. ಮತ್ತು ಹನ್ನೆರಡು ಕೇಂದ್ರಗಳಲ್ಲಿ ಹನ್ನೆರಡು ಮುಖ್ಯ ಅಧೀಕ್ಷಕರಿದ್ದರು. ಉಪ ಮುಖ್ಯ ಅಧೀಕ್ಷಕರು ಮುನ್ನೂರ ಅರವತ್ತು ಐದಕ್ಕಿಂತ ಹೆಚ್ಚು ಮಕ್ಕಳಿದ್ದ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಐದು ಉಪಮುಖ್ಯ ಅಧೀಕ್ಷಕರನ್ನು ಮಾಡಿಕೊಂಡಿದ್ವಿ. ಮತ್ತು ಹನ್ನೆರಡು ಕಸ್ಟೋಡಿಯನ್ಗಳಿದ್ದರು. ಅವರು ಪ್ರಶ್ನೆ ಪತ್ರಿಕಾ ಪರಿಪಾಲಕರು ಮತ್ತು ಅವರು ಉತ್ತರ ಪತ್ರಿಕಾ ಪರಿಪಾಲಕರು ಕೂಡ ಹೌದು. ಆಮೇಲೆ ಹನ್ನೆರಡು ಸಿಟ್ಟಿಂಗ್ ಸ್ಕ್ವಾಡ್ಸ್ ಇದ್ದರು ನಮ್ಮಲ್ಲಿ. ಅದೇ ರೀತಿ ನಮ್ಮಲ್ಲಿ ಪರೀಕ್ಷೆ ಯಾವುದೇ ಆತಂಕವಿಲ್ಲ, ಚೆನ್ನಾಗಿ ಮಕ್ಕಳೆಲ್ಲ ಬರೆದಿದ್ದಾರೆ. ಒಳ್ಳೆಯ ಒಳ್ಳೆಯ ಮತ್ತು ಪರೀಕ್ಷೆ ಪರೀಕ್ಷೆ ಫಲಿತಾಂಶವನ್ನು ನಾವು ನಿರೀಕ್ಷೆಯಲ್ಲಿದ್ದೇವೆ. ಒಟ್ಟು ಆರು ಪರೀಕ್ಷೆಗಳನ್ನು ನೋಡಿದಾಗ ತೊಂಬ ಮ್ಯಾಕ್ಸಿಮಮ್ ತೊಂಬತ್ತೈದು ಮಕ್ಕಳು ಮಾತ್ರ ಅಬ್ಸೆಂಟ್ ಆಗಿರ್ತಾರೆ ಸರ್. ಇಲಾಖೆಯ ನಿರ್ದೇಶನದಂತೆ ಸರ್, ಕಳೆದ ಸಾಲಿನಂತೆ ಈ ವರ್ಷ ಕೂಡ ವೆಬ್ ಕಾಸ್ಟಿಂಗನ್ನು ಮಾಡಲಾಗಿದೆ.
ಹಾಂ ರೀ.
ಪ್ರತಿ ಕೊಠಡಿಯಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಲಾಗಿದೆ, ವರಾಂಡದಲ್ಲಿ ಅಳವಡಿಸಲಾಗಿದೆ, ಕಾರಿಡಾರಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಅಳವಡಿಸಲಾಗಿದ್ದು, ಯಾವುದೇ ರೀತಿ ಕರೆಂಟ್ ಹೋದಾಗ ಏನೂ ವ್ಯತ್ಯಯ ಉಂಟಾಗದ ಹಾಗೆ ನಾವು ಪ್ರತಿ ಕೇಂದ್ರಗಳಲ್ಲಿ ಹನ್ನೆರಡು ಕೇಂದ್ರಗಳಲ್ಲಿ ಯು ಪಿ ಎಸ್ ಕೂಡ ಅಳವಡಿಸಲಾಗಿತ್ತು. ಮತ್ತು ಅವೆಲ್ಲ ಫೂಟೇಜ್ಗಳಲ್ಲಿ ಎಲ್ಲ ಮೂರು ಪರೀಕ್ಷೆಯ ಒಟ್ಟಾರೆ ಮಕ್ಕಳು ಬರೆದಂಥ ಫೂಟೇಜ್, ಮೂರು ತಾಸಿನ ಪರೀಕ್ಷೆ ಆರು ದಿನಗಳದ್ದು ಫೂಟೇಜ್ ಕೂಡ ರೆಡಿ ಇರ್ತದೆ. ಈ ರೀತಿ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿ ಮಾಡಿದ್ವಿ. ತಾಲೂಕಾ ಹಂತದಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿದರು. ಅದೇ ರೀತಿ ಚಿಕ್ಕೋಡಿ ವಿಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ಜಿಲ್ಲೆಯ ನಮ್ಮ ನಿಪ್ಪಾಣಿ ತಾಲೂಕು ಹಿಡ್ಕೊಂಡು ಎಂಟು ತಾಲೂಕಿನ ಎಲ್ಲ ವೆಬ್ ಕಾಸ್ಟಿಂಗ್ ವಿವಿಂಗ್ ಒಂದು ಕ್ಯಾ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ರೀತಿ ನಾವು ವೆಬ್ ಕಾಸ್ಟಿಂಗ್ನಲ್ಲಿ ಮಕ್ಕಳು ಯಾವುದೇ ಇವು ನಕಲುಗಳನ್ನು ಮಾಡದೆ ಒಟ್ಟು ಉತ್ತಮವಾಗಿ ಪರೀಕ್ಷೆಯನ್ನು ಮಕ್ಕಳು ಬರೆದಿದ್ದಾರೆ. ಮಹಾದೇವಿ ನಾಯ್ಕ್, ಬಿ ಒ ನಿಪ್ಪಾಣಿ.